ಶಾಶ್ವತ ಸಂಪತ್ತು ಕಟ್ಟಿಕೊಳ್ಳುವ ನಿಜವಾದ ರಹಸ್ಯವೇನು ಗೊತ್ತಾ? ಅದು ಹಣವಲ್ಲ, ಹೋರಾಟವಲ್ಲ, ಪೈಪೋಟಿಯಲ್ಲ. ಕಟುವಾದ ಸ್ಪರ್ಧೆ, ನಿದ್ರೆ ರಹಿತ ಓಟ, ಇವೆಲ್ಲವನ್ನೂ ಮರೆತು ಬಿಡಿ. ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದಿರುವುದು ಕರುಣೆ. ಹೌದು, ಕರುಣೆ. ಯಾಕೆಂದರೆ ನಿಜವಾದ ಸಂಪತ್ತು ಹೃದಯಗಳನ್ನು ಜೋಡಿಸುವಾಗ ಕರುಣೆಯ ಮೂಲಕವೇ ಬೆಳೆಯುತ್ತದೆ. ಸ್ವಾಗತ ಕರುಣೆ ಸಾಮ್ರಾಜ್ಯಕ್ಕೆ. ಈ ವಿಡಿಯೋದಲ್ಲಿ ನಾವು ನೋಡೋಣ ಹೇಗೆ ಕರುಣೆ ನಮ್ಮ ಹೃದಯದ ಆಳದಲ್ಲಿರುವ ಶಕ್ತಿ ಬದಲಾವಣೆ ತರಬಲ್ಲದು ಎಂಬುದನ್ನು. ನಮ್ಮ ಸಮಾಜದಲ್ಲಿ ಯಶಸ್ಸನ್ನು ಅಳೆಯುವ ಚತ್ತು ಸಾಮಾನ್ಯವಾಗಿ ಬ್ಯಾಂಕ್ ಬ್ಯಾಲೆನ್ಸ್, ಆಸ್ತಿ, ಐಶ್ವರ್ಯ. ಆದರೆ ಆಳವಾಗಿ ನೋಡಿದರೆ ಶಾಶ್ವತವಾಗಿ ನೆನಪಾಗುವವರು ಯಾರು ಗೊತ್ತಾ? ಅವರು ತಮ್ಮ ಹಾದಿಯಲ್ಲಿ ಕರುಣೆಯನ್ನು ಆಧಾರವನ್ನಾಗಿ ಮಾಡಿಕೊಂಡವರು. ಒಮ್ಮೆ ನಿಲ್ಲಿಸಿ ಕೇಳೋಣ, ಸಂಪತ್ತು ಅಂದರೆ ಏನು? ಬಹುತೇಕ ಜನರಿಗೆ ಅದು ಹಣ, ಆಸ್ತಿ, ಐಶ್ವರ್ಯ. ಆದರೆ ನಿಜವಾದ ಸಂಪತ್ತು ಅಷ್ಟೇನಾ? ನಂಬಿಕೆಯಿಂದ ಕಟ್ಟಿದ ಸಂಬಂಧಗಳು, ಸೇವೆಯಿಂದ ಗಳಿಸಿದ ಗೌರವ ಕೊಡುವ ಸಂತೋಷ, ಪಶ್ಚಾತ್ತಾಪವಿಲ್ಲದ ಜೀವನದ ಶಾಂತಿ ಕರುಣೆ ನಮಗೆ ತಿಳಿಸುತ್ತದೆ. ಸಂಪತ್ತು ಅಂದರೆ ಕೇವಲ ಜೇಬು ತುಂಬುವುದು ಅಲ್ಲ, ಆತ್ಮವನ್ನು ತುಂಬುವುದು. ಜಗತ್ತಿನ ಅತ್ಯಂತ ಯಶಸ್ವಿ ಬ್ರ್ಯಾಂಡ್ಗಳನ್ನು ಯೋಚಿಸಿ. ಅವುಗಳಲ್ಲಿರುವ ಸಾಮ್ಯ ಏನು? ಅವು ಕೇಳುತ್ತವೆ, ಕಾಳಜಿ ವಹಿಸುತ್ತವೆ, ನಿಜವಾದ ಸಮಸ್ಯೆಗಳನ್ನು ಪರಿಹರಿಸುತ್ತವೆ. ಕರುಣೆ ಕೇವಲ ಒಳ್ಳೆಯ ಗುಣವಲ್ಲ, ಅದು ವ್ಯವಹಾರದ ಶಕ್ತಿ. ನೌಕರರನ್ನು ಗೌರವಿಸಿದಾಗ ನಿಷ್ಠೆ ಬೆಳೆಯುತ್ತದೆ. ಒಮ್ಮೆ ನಿಲ್ಲಿಸಿ ಕೇಳೋಣ, ಸಂಪತ್ತು ಅಂದರೆ ಏನು? ಬಹುತೇಕ ಜನರಿಗೆ ಅದು ಹಣ, ಆಸ್ತಿ, ಐಶ್ವರ್ಯ. ಆದರೆ ನಿಜವಾದ ಸಂಪತ್ತು ಅಷ್ಟೇನಾ? ನಂಬಿಕೆಯಿಂದ ಕಟ್ಟಿದ ಸಂಬಂಧಗಳು, ಸೇವೆಯಿಂದ ಗಳಿಸಿದ ಗೌರವ ಕೊಡುವ ಸಂತೋಷ, ಪಶ್ಚಾತ್ತಾಪವಿಲ್ಲದ ಜೀವನದ ಶಾಂತಿ ಕರುಣೆ ನಮಗೆ ತಿಳಿಸುತ್ತದೆ. ಸಂಪತ್ತು ಅಂದರೆ ಕೇವಲ ಜೇಬು ತುಂಬುವುದು ಅಲ್ಲ, ಆತ್ಮವನ್ನು ತುಂಬುವುದು. ಜಗತ್ತಿನ ಅತ್ಯಂತ ಯಶಸ್ವಿ ಬ್ರ್ಯಾಂಡ್ಗಳನ್ನು ಯೋಚಿಸಿ. ಅವುಗಳಲ್ಲಿರುವ ಸಾಮ್ಯ ಏನು? ಅವು ಕೇಳುತ್ತವೆ, ಕಾಳಜಿ ವಹಿಸುತ್ತವೆ, ನಿಜವಾದ ಸಮಸ್ಯೆಗಳನ್ನು ಪರಿಹರಿಸುತ್ತವೆ. ಕರುಣೆ ಕೇವಲ ಒಳ್ಳೆಯ ಗುಣವಲ್ಲ, ಅದು ವ್ಯವಹಾರದ ಶಕ್ತಿ. ನೌಕರರನ್ನು ಗೌರವಿಸಿದಾಗ ನಿಷ್ಠೆ ಬೆಳೆಯುತ್ತದೆ. ಗ್ರಾಹಕರಿಗೆ ಹೃದಯಪೂರ್ವಕವಾಗಿ ಸೇವೆ ಮಾಡಿದಾಗ ಅವರು ಮರುಬರುತ್ತಾರೆ. ಸಮುದಾಯವನ್ನು ಕಾಳಜಿಯಿಂದ ಕಟ್ಟಿದಾಗ ಸಂಪತ್ತು ಸಹಜವಾಗಿ ವೃದ್ಧಿಸುತ್ತದೆ. ಕರುಣೆ ನಂಬಿಕೆಯನ್ನು ಹುಟ್ಟಿಸುತ್ತದೆ ಮತ್ತು ನಂಬಿಕೆ ಚಿನ್ನಕ್ಕಿಂತ ಮೌಲ್ಯವಾದ ಕರೆನ್ಸಿ. ಚಿಕ್ಕ ಟೀ ಅಂಗಡಿಯ ಮಾಲೀಕ ನಿರಾಶ್ರಿತರಿಗೆ ಉಚಿತ ಚಹಾ ನೀಡುತ್ತಿದ್ದ.
ಜನರು ಗಮನಿಸಿದರು, ಗ್ರಾಹಕರು ಹೃದಯದಿಂದ ಜೋಡಿಸಿದರು. ಆ ಅಂಗಡಿ ಊರಿನ ಹೃದಯವಾಯಿತು. ಹಣ ಕಳೆದುಕೊಂಡಾನ? ಇಲ್ಲ, ನಿಷ್ಠಾವಂತ ಗ್ರಾಹಕರನ್ನು ಗಳಿಸಿದ. ತಂತ್ರಜ್ಞಾನ ಉದ್ಯಮಿ ಪ್ರತಿ ಮಾರಾಟಕ್ಕೆ ಒಂದನ್ನು ಬಡ ಮಕ್ಕಳಿಗೆ ದಾನ ಮಾಡುವುದಾಗಿ ನಿರ್ಧರಿಸಿದ. ಜನರು ಉತ್ಪನ್ನವನ್ನೇ ಖರೀದಿಸಲಿಲ್ಲ, ದೃಷ್ಟಿಕೋನವನ್ನು ಖರೀದಿಸಿದರು. ಆ ಕಂಪನಿ ಚಿಕ್ಕ ಸ್ಟಾರ್ಟಪ್ನಿಂದ ಜಾಗತಿಕ ಚಳುವಳಿಯಾಗಿ ಬೆಳೆಯಿತು. ಬೋಧನೆ: ಕರುಣೆ ಸಂಪತ್ತನ್ನು ಕಡಿಮೆ ಮಾಡುವುದಿಲ್ಲ, ಅದನ್ನು ಹೆಚ್ಚಿಸುತ್ತದೆ. ಕರುಣೆ ನಾಲ್ಕು ರೀತಿಯಲ್ಲಿ ಸಂಪತ್ತನ್ನು ತರುತ್ತದೆ. ಭಾವನಾತ್ಮಕ ಸಂಪತ್ತು: ಮನಸ್ಸಿನ ಶಾಂತಿ, ಕೃತಜ್ಞತೆ, ತೃಪ್ತಿ. ಸಾಮಾಜಿಕ ಸಂಪತ್ತು: ಬಲವಾದ ಬಾಂಧವ್ಯಗಳು, ನಿಷ್ಠಾವಂತ ಜಾಲ, ನಂಬಿಕೆ. ಆಧ್ಯಾತ್ಮಿಕ ಸಂಪತ್ತು: ಗುರಿಯುತ ಜೀವನ, ಸತ್ಯಸಂಧತೆ. ಆರ್ಥಿಕ ಸಂಪತ್ತು: ಮೇಲಿನ ಎಲ್ಲದರಿಂದ ಸಹಜವಾಗಿ ಹರಿದು ಬರುವ ಅವಕಾಶಗಳು. ಕರುಣೆ ಕ್ರಿಯೆಗೆ ತಿರುಗಿದಾಗ ಸಮೃದ್ಧಿ ತಪ್ಪದೇ ಬರುತ್ತದೆ. ಹೀಗಾದರೆ ನಿಜವಾದ ಪ್ರಶ್ನೆ, ನೀವು ಯಾವ ಸಾಮ್ರಾಜ್ಯ ಕಟ್ಟಲು ಬಯಸುತ್ತೀರಿ?
ಭಯದ ಮೇಲೆ ಕಟ್ಟಿದ ಸಾಮ್ರಾಜ್ಯ ಬೇಗ ಏಳಬಹುದು, ಆದರೆ ಬೇಗ ಕುಸಿಯುತ್ತದೆ. ಕರುಣೆ ಮೇಲೆ ಕಟ್ಟಿದ ಸಾಮ್ರಾಜ್ಯ ನಿಧಾನವಾಗಿ ಬೆಳೆಯುತ್ತದೆ, ಆದರೆ ಪೀಳಿಗೆಗಟ್ಟಲೆ ಉಳಿಯುತ್ತದೆ. ನೀವು ಕೊಡುವ ಪ್ರತಿಯೊಂದು ನಗು, ಎತ್ತುವ ಪ್ರತಿಯೊಂದು ಕೈ, ಮಾಡುವ ಪ್ರತಿಯೊಂದು ಕರುಣೆ, ಅದು ನಿಮ್ಮ ಕರುಣೆ ಸಾಮ್ರಾಜ್ಯದ ಇಟ್ಟಿಗೆ. ಕರುಣೆ ಮೂಲಕ ಸಂಪತ್ತು ಕಟ್ಟುವುದು ಕನಸು ಅಲ್ಲ, ಅದು ಆಯ್ಕೆ. ಪ್ರತಿ ಕ್ಷಣ ನೀವು ಅಹಂಕಾರದ ಬದಲು ಕರುಣೆಯನ್ನು, ಸ್ಪರ್ಧೆಯ ಬದಲು ಸಂಪರ್ಕವನ್ನು ಆರಿಸಿಕೊಂಡಾಗ ನೀವು ನಿಜವಾದ ಸಮೃದ್ಧಿಯತ್ತ ಹೆಜ್ಜೆ ಹಾಕುತ್ತೀರಿ. ಹಾಗಾಗಿ ಇಂದು ಪ್ರಾರಂಭಿಸಿ, ನಿಮ್ಮ ಕರುಣೆ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ಳಿ. ಯಾಕೆಂದರೆ ನೀವು ಬಿಟ್ಟು ಹೋಗಬಹುದಾದ ಶ್ರೀಮಂತ ಪರಂಪರೆ ನಿಮ್ಮ ಹಂಚಿದ ಪ್ರೀತಿಯೇ.